ಪ್ರಬಂಧ: ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ. ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಪೀಠಿಕೆ. ಪ್ರಾಚ್ಯ ಸ್ಮಾರಕಗಳು ಒಂದು ದೇಶದ ಸಂಸ್ಕೃತಿ, ಪರಂಪರೆ ಮತ್ತು ಇತಿಹಾಸದ ಪ್ರತಿಬಿಂಬವಾಗಿವೆ. ಇವು ನಮ್ಮ ಪೂರ್ವಜರ ಸಾಧನೆಗಳನ್ನು, ಅವರ ಜೀವನ ಶೈಲಿಯನ್ನು ಹಾಗೂ ಶಿಲ್ಪಕಲೆಯನ್ನು ಪ್ರತಿನಿಧಿಸುತ್ತವೆ. ಭಾರತದಂತಹ ಐತಿಹಾಸಿಕ ರಾಷ್ಟ್ರದಲ್ಲಿ ಅನೇಕ ದೇವಾಲಯಗಳು, ಮಸೀದಿಗಳು, ಕೋಟೆಗಳು, ಗುಹೆಗಳಿವೆ. ಇವು ಕೇವಲ ಭವನಗಳಲ್ಲ, ಇವು ಪುರಾತನ ಜ್ಞಾನ ಮತ್ತು ಸಂಸ್ಕೃತಿಯ ಜೀವಂತ ಸಾಕ್ಷಿಗಳಾಗಿವೆ. ವಿಷಯ ನಿರೂಪಣೆ. ಪ್ರಾಚ್ಯ ಸ್ಮಾರಕಗಳ ಮಹತ್ವ. ಪ್ರಾಚ್ಯ ಸ್ಮಾರಕಗಳು ದೇಶದ ಭವ್ಯ ಇತಿಹಾಸವನ್ನು ಒದಗಿಸುತ್ತವೆ. ಸ್ಮಾರಕಗಳು ವಿಭಿನ್ನ ಸಂಸ್ಕೃತಿಗಳ ಮತ್ತು ಧಾರ್ಮಿಕ ನಂಬಿಕೆಗಳ ಸಂಕೇತಗಳಾಗಿವೆ. ಇವು ಪ್ರವಾಸೋದ್ಯಮವನ್ನು ಉತ್ತೇಜಿಸಿ ಆರ್ಥಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಇವು ಕಲಾತ್ಮಕ ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪ ಹಾಗೂ ಪುರಾತನ ಕಾಲದ ಸೃಜನಶೀಲತೆಯ ಸಾನ್ನಿಧ್ಯವನ್ನು ತೋರಿಸುತ್ತವೆ. ಪ್ರಾಚ್ಯ ಸ್ಮಾರಕಗಳ ಹಾನಿಗೆ ಹಲವಾರು ಕಾರಣಗಳಿವೆ. ಅವುಗಳೆಂದರೆ ವಾತಾವರಣದ ಬದಲಾವಣೆ, ಭೂಕಂಪ, ಪ್ರವಾಹ, ಅನಿಯಂತ್ರಿತ ಪ್ರವಾಸೋದ್ಯಮ, ಅನಧಿಕೃತ ವಾಸಸ್ಥಾನ, ಗಾಳಿಯ ಮಾಲಿನ್ಯ, ಅಪಹರಣ ಮತ್ತು ಮಾನವನ ನಿರ್ಲಕ್ಷ್ಯ ಇವುಗಳಲ್ಲಿ ಪ್ರಮುಖವಾದವು. ಸರ್ಕಾರ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆಗೆ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಅವುಗಳೆಂದರೆ ಪುರಾತತ್ವ ಇಲಾಖೆಯ ಮೂಲಕ ಸ್ಮಾರಕಗಳ ಸಮಗ್ರ ಸಂರಕ್ಷಣೆ ಮತ್ತು ಪುನಃಸ್ಥಾಪನೆ ಕಾರ್ಯಗಳು ನಡೆಯುತ್ತಿವೆ. ಪ್ರಾಚ್ಯ ಸ್ಮಾರಕ ಮತ್ತು ಪುರಾತತ್ವ ಸ್ಮಾರಕ ಕಾಯ್ದೆ ಅಡಿಯಲ್ಲಿ ಪ್ರಮುಖ ಸ್ಮಾರಕಗಳನ್ನು ರಕ್ಷಣೆಗಾಗಿ ಗುರುತಿಸಲಾಗಿದೆ. ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಭಾರತೀಯ ಸ್ಮಾರಕಗಳನ್ನು ಸೇರಿಸುವ ಮೂಲಕ ಜಾಗತಿಕ ಮಟ್ಟದಲ್ಲಿ ಮಹತ್ವ ಒತ್ತಿ ಹೇಳಲಾಗಿದೆ. ಸಾಮಾನ್ಯ ನಾಗರಿಕರು ಈ ಸಂರಕ್ಷಣೆಯಲ್ಲಿ ಭಾಗವಹಿಸಬಹುದು. ಉಪಸಂಹಾರ: ನಾವು ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆಯಲ್ಲಿ ಪಾಲ್ಗೊಳ್ಳಬೇಕು. ಸ್ಮಾರಕಗಳ ಬಳಿ ಸ್ವಚ್ಛತೆ ಕಾಪಾಡುವುದು, ಅವುಗಳಿಗೆ ಹಾನಿ ಮಾಡದಿರುವುದು ಮತ್ತು ಇತರರಿಗೂ ಈ ಬಗ್ಗೆ ಜಾಗೃತಿ ಮೂಡಿಸುವುದು ನಮ್ಮ ಕರ್ತವ್ಯವಾಗಿದೆ. ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಮೂಲಕ ನಾವು ನಮ್ಮ ಸಂಸ್ಕೃತಿ, ಇತಿಹಾಸ ಮತ್ತು ಪರಂಪರೆಯನ್ನು ಉಳಿಸಿ ಮುಂದಿನ ಪೀಳಿಗೆಗಳಿಗೆ ಹಸ್ತಾಂತರಿಸಬಹುದು.